ನೋಡಿ ಮಕ್ಕಳೇ, ನಾವಿವತ್ತು ನಿಮ್ಮ ಪರಿಸರ ಅಧ್ಯಯನದೊಳಗೆ ನಾಲ್ಕನೇ ಪಾಠ ಸಸ್ಯಾಧಾರ ಬೇರು ಅಂತಿದೆಯಲ್ಲ, ಆ ಪಾಠದೊಳಗೆ ಒಂದು ಪ್ರಯೋಗ ಬಂದೈತಿ. ಈ ಪ್ರಯೋಗ ಏನಪ್ಪಾ ಅಂದ್ರೆ, ಒಂದು ಗಾಜಿನ ಲೋಟದಲ್ಲಿ ಬಣ್ಣದ ನೀರನ್ನು ಹಾಕಿ ಆ ಬಣ್ಣದ ನೀರಿನೊಳಗೆ ಈ ಗೌರಿ ಸಸ್ಯದ ಬೇರನ್ನ ಇಟ್ಟಾಗ ಆ ಸಸ್ಯ ಪೂರ್ತಿ ತನ್ನ ಬಣ್ಣವನ್ನೇ ಬದಲಾಯಿಸ್ತತೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಮೊದಲು ಏನು ಮಾಡೋಣ, ಈಗ ಈ ಬಣ್ಣದ ನೀರನ್ನು ತಗೊಳ್ಳೋಣ. ನೋಡ್ರಿ, ಇಲ್ಲಿ ಒಂದು ಗಾಜಿನ ಲೋಟದಾಗ ನೀರು ತಗೊಂಡೇನಿ, ಇನ್ನೊಂದು ಲೋಟದಾಗ ನೀರು ತಗೊಂಡೇನಿ. ಈ ಗಾಜಿನ ಲೋಟದಲ್ಲಿರ್ತಕ್ಕಂಥ ನೀರಿಗೆ ನಾವು ನೀಲಿ ಬಣ್ಣವನ್ನು ಹಾಕೊಳ್ಳೋಣ, ಹೌದಾ? ಇನ್ನೊಂದು ಲೋಟದಲ್ಲಿರ್ತಕ್ಕಂಥ ನೀರಿಗೆ ಕೇಸರಿ ಬಣ್ಣವನ್ನು ಹಾಕ್ತಾ ಇದ್ದೀನಿ. ಈ ಬಣ್ಣವನ್ನು ಕಲಸೋಣ. ನೋಡಿ, ಈ ಬಣ್ಣ, ಈ ಲೋಟದಲ್ಲಿರ್ತಕ್ಕಂಥ ನೀರು ಯಾವ ರೀತಿ ಇದೆ ನೋಡ್ರಿ, ನೀಲಿ ಬಣ್ಣ ಎಲ್ಲರಿಗೂ ಕಾಣಿಸ್ತಾ ಇದೆಯಲ್ಲ. ಇದ್ರೊಳಗೆ ಈ ಗೌರಿ ಸಸ್ಯದ ಬೇರನ್ನ ಹಾಕೋಣ, ಆಯ್ತಾ? ಈಗ ಇನ್ನೊಂದು ಲೋಟದಲ್ಲಿ ಕೇಸರಿ ಬಣ್ಣವನ್ನ ಹಾಕಿವಿ ನಾವು. ಈ ಲೋಟದಲ್ಲಿ ಈ ಸಸ್ಯವನ್ನ ಇಡೋಣ. ಇವೇನಾಗ್ತಪ್ಪ ಅಂದ್ರೆ ನಿಧಾನಕ್ಕೆ ಏನ್ ಮಾಡುತ್ತಂತ ಹೇಳಿದಾರೆ ಅವರು, ಈ ಬಣ್ಣದ ನೀರನ್ನ ಬೇರು ಹೀರ್ಕೊಳ್ಳುತ್ತ ಅಂತ ಹೇಳಿದಾರೆ. ಹೀರ್ಕೊಂಡು ಮತ್ತೆ ಎಲೆಗಳು, ಹೂಗಳು ಮತ್ತೆ ಅದ್ರ ಕಾಂಡನೂ ಸಹ ಬಣ್ಣ ಬದಲಾಯಿಸುತ್ತೆ ಅಂತ ತೋರ್ಸೋಣ ನಾವು. ಈಗ ಅದನ್ನ ನಾವು ನೆಕ್ಸ್ಟ್ ಒಂದ್ ತಾಸು ಅಥವಾ ಎರಡು ತಾಸು ಬಿಟ್ಟು ನೋಡೋಣ ಯಾವ ರೀತಿ ಬಣ್ಣ ಬದಲಾಯಿಸುತ್ತೆ ಅಂತೇಳಿ. ಹ್ಮ್ ನಾವು ನಿನ್ನೆ ಪ್ರಯೋಗ ಮಾಡಿದ್ವಲ್ಲ, ಬಣ್ಣದ ನೀರಿನಲ್ಲಿ ಗೌರಿ ಸಸ್ಯದ ಗಿಡಗಳನ್ನ ಇಟ್ಟಿದ್ವಿ, ಅವು ತಮ್ಮ ಬಣ್ಣ ಬದಲಾಯಿಸ್ತಾವು ಅಂತ ನೋಡೋಣ ಅಂತ ಹೇಳಿ ಬಣ್ಣದ ನೀರಿನಲ್ಲಿ ಇಟ್ಟಿದ್ವಿ. ಇವಾಗ ನೋಡ್ರಿ, ಇವಾಗ ಗೌರಿ ಸಸ್ಯದ ಕಾಂಡ ನೋಡ್ರಿ ಯಾವ ರೀತಿ ಒಂಥರ ಬಣ್ಣ ಬದಲಾಯಿಸೈತಿ, ಮೊನ್ನೆ ಯಾವ ರೀತಿ ಇತ್ತು ನೋಡ್ರಿ. ಮುಂದೆ ಬರ ಸ್ವಲ್ಪ. ಹ್ಮ್ ಇಲ್ಲಿ ನೋಡ್ರಿ, ಹೌದಾ? ಗೊತ್ತಾಗುತ್ತಾ ನಿಮಗೆ? ಈಗ ನೋಡ್ರಿ, ಎಲೆಗಳ ತುದಿಗಳ ನೋಡ್ರಿ, ನೀಲಿ ಬಣ್ಣ ಆಗ್ಯಾವ ಇಲ್ಲಿ, ಹೌದಾ? ಇಲ್ಲಿ ನೋಡ್ರಿ, ಎಲೆಗಳೆಲ್ಲ ಹೆಂಗಾಗ್ಯಾವ, ನೀಲಿ ಬಣ್ಣ ನೋಡ್ರಿ, ಹೌದಾ? ಆಮೇಲೆ ಎಲೆ ಇದು ಕಾಂಡ ನೋಡ್ರಿ, ಕಾಂಡ ಪೂರ್ತಿ ನೀಲಿ ಆಗೈತಿ, ಹೌದಾ? ನೋಡ್ರಿ, ಇದೇನಾಗೈತಂದ್ರ ನೀರಿನಲ್ಲಿರ್ತಕ್ಕಂತಹ ಬಣ್ಣವನ್ನು ಪೂರ್ತಿ ಹೀರ್ಕೊಂಡ್ಬಿಟ್ಟೈತಿ. ಇನ್ನೊಂದನ್ನು ಕೇಸರಿ ಬಣ್ಣದೊಳಗಿಟ್ಟಿದ್ವಲ್ಲ ನೋಡ್ರಿ, ಎಲೆ ಕಾಂಡ ನೋಡ್ರಿ ಯಾವ ರೀತಿ ಕೇಸರಿ ಬಣ್ಣ ಆಗೈತಿ. ಮತ್ತು ಎಲೆಗಳು ನೋಡ್ರಿ, ಹಿಂದ್ಗಡೆ ನೋಡ್ರಿ, ಹೌದಾ? ಫುಲ್ ಏನಾಗ್ಯಾವು, ಕೇಸರಿ ಬಣ್ಣ ಆಗ್ಯಾವು.
ಈ ರೀತಿ ಏನಾಗೈತಿ, ಸಸ್ಯದ ಬೇರು ನೀರಿನಲ್ಲಿರ್ತಕ್ಕಂಥ ಲವಣಾಂಶಗಳು ಬಣ್ಣವನ್ನು ಹೀರ್ಕೊಳ್ತಾವ ಅನ್ನೋದು ಇದರಿಂದ ಗೊತ್ತಾಗುತ್ತೆ ನಮಗೆ. ಸಸ್ಯದ ಬೇರು ಏನು ಮಾಡ್ತಾವು? ಏನು ಮಾಡ್ತಾವು? ಏನು ಹೀರ್ಕೋತಾವು?
ಹ್ಮ್.
ಹಾಂ, ಬಣ್ಣ ಅಥವಾ ಮಣ್ಣಿನಲ್ಲಿರ್ತಕ್ಕಂಥ ನೀರು, ಬಣ್ಣ ಮತ್ತು ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನು ಹೀರ್ಕೊಂಡು ಏನು ಮಾಡ್ತಾವು, ತಮ್ಮ ಎಲ್ಲ ಭಾಗಗಳಿಗೂ ಕಳಿಸ್ತಾವ ಅನ್ನೋದು ಈ ಪ್ರಯೋಗದಿಂದ ನಮಗೆ ಗೊತ್ತಾಗುತ್ತೆ.